హే చ వెల్కమ్ టు మై గైస్ ఎల్ నల్బుట్టు సబ్స్క్రైస్ ಎಲ್ರು ಇವನ್ ಚಾನೆಲ್ ಹೋಗ್ಬಿಟ್ಟು ಸಸ ಕಬ್ಬ ರೈಸ್ ಮುಂದೆ ಹೇಳಕ್ ಬರಲ್ಲ ಸೊ ರೈಸ್ ನೀವು ಎಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದ್ ಮಾಡ್ಬಿಟ್ಟು ಎಲ್ಲಿಂದ ನಾ ಬಂದ್ಬಿಡ್ತವೆ ಅನ್ಎಜುಕೇಟೆಡ್ ಟೂ ಕಂಟೆಂಟ್ ಫಸ್ಟ್ ಅನುಮಾನ ಇವನು ಮಾಡ್ತಾನೆ ಆಮೇಲೆ ಅಪಮಾನ ಹೇಳಿದೆ ಇವನ್ನೆಲ್ಲ ಬೇಡ ಅಂತ ನೀವು ಕೇಳಲಿಲ್ಲ ಅಂತ ಫಸ್ಟ್ ಅನುಮಾನ ಇವನು ಮಾಡ್ತಾನೆ ಏನ್ರಿ ಆಮೇಲೆ ಅಪಮಾನ ಹೇಳ್ರಿ ರೀ ಇವನ್ನೆಲ್ಲ ಬೇಡ ಅಂತ ನೀವು ಕೇಳಲಿಲ್ಲ ಅಂತ ಎಲ್ಲರೂ ಅಂದ್ರೆ